Thank you. Well, ಈಗಷ್ಟೇ ನಾವು ಸ್ವಿಟ್ಜರ್ಲ್ಯಾಂಡ್ ಸ್ಕೆಡ್ಯೂಲ್ ಮುಗಿಸ್ಕೊಂಡು ಬಂದ್ವಿ. Almost like three four days ಆಯ್ತು ನಾವು ಬಂದು. ಎಷ್ಟು ಕಷ್ಟಪಟ್ವಿ ಅಂತೆಲ್ಲ ಹೇಳಕ್ ಹೋಗಲ್ಲ. ಸಿನಿಮಾ ಅಂದ ತಕ್ಷಣ ಖುಷಿನೂ ಇರುತ್ತೆ, ಸ್ವಲ್ಪ ಕಷ್ಟ ಇರುತ್ತೆ. I think it's a mixture of all emotions. Cinema ಅಂತ ಬಂದಾಗ ಸಿನಿಮಾ ಕತೆ ಹೆಂಗ್ ಮಾಡ್ಕೊಂಡಿರ್ತೀವೋ ಹಾಗೆ ಬಿಹೈಂಡ್ the camera ಎಲ್ಲ ತರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಡೆಫಿನೆಟ್ಲಿ ನಾವು ಹೋಗಿದಂತ ಒಂದು ತಿಂಗಳು ಡಿಸೆಂಬರ್ ಅಂಡ್ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಸ್ನೋಫಾಲ್ ಇತ್ತು and freezing cold. So imagine, ನಾವು ಸಾಂಗ್ ವಿಜುವಲ್ಸ್ ನೋಡ್ತಿರ್ಬೇಕಾದ್ರೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಗ್ಲೌಸ್ ಅಲ್ಲಿ ಇದ್ವಿ ನಾವು. ಅಂಡ್ ಥರ್ಮಲ್ ವೇರ್ ಎರಡು ಮೂರು ಹಾಕೊಂಡು ಹಾಕೊಂಡು ಒಂದು ಔಟ್ಫಿಟ್ ಹಾಕೊಳ್ತಿದ್ವಿ. That's how it was. So imagine ಎಷ್ಟು ಕೋಲ್ಡ್ ಇತ್ತು ಅಂತ. ಸೊ ಇದೆಲ್ಲ ಪಕ್ಕಕ್ಕಿಟ್ರೆ, ಸರ್ ನಾಗಶೇಖರ್ ಸರ್ ಏನೇನ್ ಪ್ಲಾನ್ ಮಾಡಿದ್ದು, ಸೀನ್ಸ್ ಆಗಿರ್ಬೋದು, ಶಾಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಅದ್ಭುತವಾಗಿ ಮೂಡ್ ಬಂದಿತ್ತು. ಅಂಡ್ ಪ್ರತಿಯೊಂದು ತುಂಬಾ ಚೆನ್ನಾಗಿ ನಮ್ಗೆ ಶೂಟ್ ಮಾಡುವಂತ ಅವಕಾಶ ನಮ್ಗೆ ನೇಚರ್ ತುಂಬಾ ಸಪೋರ್ಟಿವ್ ಆಗಿತ್ತು. ನಾವ್ ಅನ್ಕೊಂಡಿದ್ವಿ ತುಂಬಾ ರೈನ್ಫಾಲ್ ಇರುತ್ತೆ, ತುಂಬಾ ಕಷ್ಟ ಆಗುತ್ತೆ ಕೆಲವೊಂದು ಲೊಕೇಶನ್ಸ್ ಅಲ್ಲಿ ಅಂತ. But I think we all are blessed and we are very happy and we are lucky that ನಮ್ಗೆ ನೇಚರ್ ಕೂಡ ತುಂಬಾನೇ ಸಪೋರ್ಟ್ ಮಾಡ್ತು. ಅಂಡ್ ಪ್ಲಾನ್ ಮಾಡಿದ್ದು, ಏನ್ ಪ್ಲಾನ್ ಮಾಡಿದ್ವಿ, ಸೀನ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಕೆಲವೊಂದು ಶಾಟ್ಸ್ ಆಗಿರ್ಬೋದು, ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ನಾವು ಶೂಟ್ ಮಾಡೋಕ್ ಸಾಧ್ಯ ಆಗಿದ್ದು. ಅಂಡ್ I think ಈ ವೇದಿಕೆಯಲ್ಲಿ ನಾನು ಆ, ಶಕ್ತಿ ಸರ್ನ ಹಾಗೆ ಹ್ಯಾರಿಸ್ ಸರ್ನ ನಾನು thanks ಹೇಳಕ್ ಇಷ್ಟಪಡ್ತೀನಿ, because ಅವರ ಸಪೋರ್ಟ್. ಅಂಡ್ ಇನ್ನೊಂದೇನು ಅಂದ್ರೆ ಫುಡ್. ಮಾರ್ನಿಂಗ್ ಆಸ್ ಯೂಶುವಲ್ ನಮಗೆ ಅಲ್ಲಿನ ಥರ ಬ್ರೇಕ್ಫಾಸ್ಟ್ ಇತ್ತು. ಅದಾದ್ಮೇಲೆ ಲಂಚ್ ಅಂಡ್ ಡಿನ್ನರ್ ತುಂಬಾ ಕಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ವಿ. ಅಲ್ಲೂ ಕೂಡ thank God, again by God's grace ನಮ್ಗೆ ಒಳ್ಳೆ ಸೌತ್ ಇಂಡಿಯನ್ ಫುಡ್ ನಮಗೆ ತಿನ್ನುವಂತ ಒಂದು ಅವಕಾಶ ಅದು ಅವ್ರ ಕಡೆಯಿಂದನೇ ಆಗಿದ್ದು. Thank you so much sir. Definitely ಈ ಒಂದು ಸ್ಕೆಡ್ಯೂಲ್ ಇಷ್ಟು ಆರಾಮಾಗಿ ಮಾಡೋದಕ್ಕೆ ಕಾರಣ ನೀವಿಬ್ರು. Thank you once again. And ಎರಡು ಸಾಂಗ್ ನಾವು ಶೂಟ್ ಮಾಡಿರುವಂಥದ್ದು, if I'm not wrong. Locations brilliant. ಆ ಲೊಕೇಶನ್ಸ್ ಅಲ್ಲಿ ತುಂಬಾ ಜನ ಶೂಟ್ ಮಾಡಿರೋದು, ಬಟ್ ವಿಜುವಲಿ ಅದನ್ನ ಬೇರೆ ಬೇರೆ ಆಂಗಲ್ಸ್ ಅಲ್ಲಿ ಅದನ್ನ ಪ್ಲಾನ್ ಮಾಡಿ ಶೂಟ್ ಮಾಡಿರೋದು ಆ, ನಮ್ಮ ಸತ್ಯ ಸರ್ ಹಾಗೆ ನಮ್ಮ ಕೊರಿಯೋಗ್ರಫರ್ ಮೋಹನ್ ಮಾಸ್ಟರ್ ಅವರಿಬ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ I think ಇನ್ನೆಲ್ಲ thanks ನಾನು ಟ್ರೇಲರ್ ಲಾಂಚ್ ದಿನ ಇಲ್ಲ ಪ್ರೀ ರಿಲೀಸ್ ಇವೆಂಟ್ ದಿನ ಇಟ್ಕೊಳ್ತೀನಿ, because ಇವಾಗಲೇ I think ಇದು ಎರಡನೇ ಕಾರ್ಯಕ್ರಮ. ಸೆಕೆಂಡ್ ಸ್ಕೆಡ್ಯೂಲ್ಗೆ ಒಂದು second event, I don't know, third ಸ್ಕೆಡ್ಯೂಲ್ಗೆ third event ಆದ್ರೂ ಆಗ್ಬೋದೇನೋ.
ಆ- ಆ ಸ್ಕೆಡ್ಯೂಲ್ ಬಗ್ಗೆ ಮಾತಾಡುವಂತ ವೇದಿಕೆ ಬೇರೆ ಪ್ಲಾನ್ ಮಾಡಿ ಮಾಡಿದ್ರು ಮಾಡ್ಬೋದು. So I just want keep it short and sweet ಆಗಿ. ಬಟ್ ಓವರ್ ಆಲ್ ತುಂಬಾ ಚೆನ್ನಾಗಿ ಬರ್ತಿದೆ. It's not that ನಾನು ಪ್ರತಿ ಸಿನಿಮಾದಲ್ಲಿ ಈ ಮಾತು ಹೇಳ್ತೀನಿ, ಆ ಸಿನಿಮಾದಲ್ಲಿ ನಾನು ಇದೀನಿ ಅಂತ ಸಿನಿಮಾ ಚೆನ್ನಾಗಿ ಬಂದಿದೆ, ಇಲ್ಲ ಸ್ಕ್ರಿಪ್ಟ್ ಚೆನ್ನಾಗಿದೆ, ಪಾತ್ರ ಚೆನ್ನಾಗಿದೆ ಅಂತ ಅಲ್ಲ. ಹಾನೆಸ್ಟ್ ಆಗಿ ಹೇಳ್ತೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಆ, ಕೆಲವೊಂದು ವೆರಿ ಇಮೋಷನಲ್ ಸೀನ್ಸ್ ತುಂಬಾ ಇಂಟೆನ್ಸ್ ಆಗಿ ನಾವು ಶೂಟ್ ಮಾಡಿರೋದು. ವೆರಿ ನ್ಯಾಚುರಲ್ ಆಗಿ ಇಮೋಷನ್ಸ್ I think ನಮ್ಮಿಬ್ರ ಕಡೆಯಿಂದ ಸರ್ಗೆ ತುಂಬಾ ಹಾನೆಸ್ಟ್ ಆಗಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. I think he is very happy. I don't know, are you happy? Very much ಅಂತೆ. ವೆಲ್, ಇಷ್ಟು ಹೇಳ್ಬೋದು ನನ್ನ ಸಿನಿಮಾ ಬಗ್ಗೆ. ಆ್ಯಂಡ್ Music ಆಗಿರ್ಬೋದು, ಲಿರಿಕ್ಸ್ ಆಗಿರ್ಬೋದು, ಬ್ಯೂಟಿಫುಲ್. ಆಸ್ ಆಫ್ now ನಾವು ಏನು ಶೂಟ್ ಮಾಡಿದೀವಲ್ಲ ಎರಡು ಹಾಡು ತುಂಬ ಚ- ಅದ್ಭುತವಾಗಿ ಬಂದಿದೆ, ಕವಿ ಸರ್ ಆ ಒಂದು ಆ, ಬರವಣಿಗೆಯಲ್ಲಿ. And Shakti sir, you there? <laughs> So that's Shakti sir and Harry sir. <laughs> Yeah, and cinema ಬಗ್ಗೆ ಇಷ್ಟು. ಆ, ತುಂಬ ಖುಷಿಯಾಗಿದೆ ನನಗೆ ಈ ತಂಡದ ಜೊತೆ ಕೆಲಸ ಮಾಡ್ತಿರೋದು. ಆ್ಯಂಡ್ ಇನ್ನೊಂದು ವಿಷಯ, ಇವತ್ತು ಕಾಟೇರ ಸಿನಿಮಾ ರಿಲೀಸ್ ಆಗಿದೆ. ಆ, ತುಂಬ ಚೆನ್ನಾಗಿ ಮೂಡ್ ಬರ್ತಿದೆ, ತುಂಬ ಚೆನ್ನಾಗಿ ರಿವ್ಯೂಸ್ ಕೇಳ್ತಿದ್ದೀನಿ. ನನ್ನ ಕಡೆಯಿಂದ ದರ್ಶನ್ ಸರ್ಗೆ ಹಾಗೆ ಇಡೀ ಕಾಟೇರ ಚಿತ್ರತಂಡಕ್ಕೆ ಬೆಸ್ಟ್ ವಿಶಸ್ ಆ್ಯಂಡ್ ತುಂಬ ಚೆನ್ನಾಗಾಗಲಿ cinema. Thank you so much.